JAKAR ACADEMY.
Hello, welcome back to JAKAR ACADEMY. So ಇವತ್ತಿನ ವಿಡಿಯೋದಲ್ಲಿ ಎಸ್ ಎ ಒನ್ ಎಕ್ಸಾಮ್ ಅನ್ನ ಯಾವ ತರನಾಗಿ ತೆಗೆದುಕೊಳ್ಬೇಕು ಹಾಗೂ F A one, F A two, F A three ಹಾಗೂ ಎಫ್ ಎ ಫೋರ್ ಗಳನ್ನ ಹಾಗೂ ಎಸ್ ಎ ಒನ್ ಗಳನ್ನ ಯಾವ್ಯಾವ ತರಗತಿಗಳಿಗೆ ಎಷ್ಟೆಷ್ಟು ಅಂಕಗಳಿಗೆ ಹಾಗೂ ಎಷ್ಟು ಮೌಖಿಕ ಅಂಕಗಳು ಇರ್ತವೆ ಹಾಗೂ ಎಷ್ಟು ಲಿಖಿತ ಅಂಕಗಳು ಇರ್ತವೆ ಎನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಈಗಾಗಲೇ ನಮಗೆ ಸೆಪ್ಟೆಂಬರ್ ಅಲ್ಲಿ ಆಸ್ ಪರ್ ನಮಗೆ ಶೈಕ್ಷಣಿಕ ಮಾರ್ಗದರ್ಶಿಯಂತೆ ಸೆಪ್ಟೆಂಬರ್ ಹನ್ನೆರಡರಿಂದ ಅರ್ಧವಾರ್ಷಿಕ ಪರೀಕ್ಷೆಗಳು ಎಲ್ಲ ತರಗತಿಗಳಿಗೆ ಪ್ರಾರಂಭವಾಗಲಿದ್ದಾವೆ. ಅದೇ ತರನಾಗಿ ನಾವು ಮುಖ್ಯವಾಗಿ ಅರ್ಧವಾರ್ಷಿಕ ಪರೀಕ್ಷೆಗಳನ್ನು ನೋಡೋದಾದ್ರೆ ಮೂರು ಭಾಗಗಳನ್ನಾಗಿ ನಾವು summative assessment ಅನ್ನ ವಿಂಗಡಣೆಯನ್ನು ಮಾಡ್ತೀವಿ. ಒನ್ ಟು ಫಿಫ್ತ್ಗೆ ಬೇರೆ ಇದೆ, ಸಿಕ್ಸ್ ಟು ಏಟ್ಗೆ ಬೇರೆ ಇದೆ ಹಾಗೂ ನೈನ್ತ್ ಮತ್ತು ಟೆಂತ್ ಕ್ಲಾಸ್ಗೆ ಬೇರೆ ಬೇರೆ ಆ ಫಾರ್ಮೆಟ್ಸ್ ಗಳನ್ನ ನಾವು ಫಾಲೋ ಅಪ್ ಅನ್ನ ಮಾಡ್ತೀವಿ. ಸೊ ಫಸ್ಟ್ ಆಫ್ ಆಲ್ ಇವಾಗ ನಾವು ನೋಡೋದಾದ್ರೆ ಎಫ್ ಎ ಗಳನ್ನ ಹಾಗೂ ಎಸ್ ಎ ಗಳನ್ನ ಒನ್ ಟು ಫಿಫ್ತ್ ಕ್ಲಾಸ್ಗೆ ಯಾವ ತರ ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಇಲ್ಲಿ ತಾವು ನೋಡಬಹುದು F A one exam for one to fifth ಕ್ಲಾಸ್ಗೆ ಅಂತ ಹೇಳಿ. ಎಫ್ ಎ ಒನ್ ಅನ್ನ ಎಷ್ಟು ಅಂಕಗಳಿಗೆ ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಫಿಫ್ಟೀನ್ ಪರ್ಸೆಂಟೇಜ್ಗೆ ಏನ್ ಮಾಡ್ಕೋಬೇಕಾಗತ್ತೆ, ಕನ್ವರ್ಟ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಜೊತೆ ಜೊತೆಗೆ ಎಫ್ ಎ ಟೂ ಅನ್ನು ಸಹಿತ ಫಿಫ್ಟೀನ್ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅರ್ಧ ವಾರ್ಷಿಕ ಪರೀಕ್ಷೆವರೆಗೆ ಎಫ್ ಎ ಒನ್ ಹಾಗೂ ಎಫ್ ಎ ಟು ಈಗಾಗಲೇ ಎಲ್ಲ ಕಡೆ ಮುಗಿದಾವೆ ಹಾಗೂ ಮುಗಿತಾನು ಕೂಡ ಇದಾವೆ. So F A one fifteen percent ಇದೆ ಹಾಗೂ F A two fifteen percent ಇದೆ. ಅಂದ್ರೆ ಇದು ಹಾಫ್ ಸಮ್ಗೆ ಒನ್ ಟು ಫಿಫ್ತ್ ಕ್ಲಾಸ್ಗೆ ಸಂಬಂಧಿಸಿದಂತೆ. ಅದೇ ತರನಾಗಿ ಎಸ್ ಎ ಒನ್ ಅನ್ನ ನೋಡುವುದಾದ್ರೆ, ಎಸ್ ಎ ಒನ್ ಪರೀಕ್ಷೆನ ನೋಡುವುದಾದ್ರೆ ಎಸ್ ಎ ಒನ್ ಅನ್ನ ನಾವು ಫ್ರಾಮ್ ಸೆಪ್ಟೆಂಬರ್ ಹನ್ನೆರಡರಿಂದ ಪರೀಕ್ಷೆಗಳು ಪ್ರಾರಂಭ ಆಗ್ಬೇಕನ್ನುವಂಥದ್ದು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿದೆ. ಇನ್ನು ಸಿಲೆಬಸ್ ಅನ್ನ ನೋಡುವುದಾದ್ರೆ ಸಿಲೆಬಸ್ ಅನ್ನ ನೋಡುವುದಾದ್ರೆ ಒಂದನೇ ತರಗತಿಗೆ ಹಾಗೂ ಎರಡರಿಂದ ಐದನೇ ತರಗತಿಗೆ ಸ್ವಲ್ಪ ಡಿಫರೆನ್ಸ್ ಇದೆ. ಒಂದನೇ ತರಗತಿಗೆ ಮೂವತ್ತೈದು ಪರ್ಸೆಂಟ್ ಗಳಷ್ಟು ಸಿಲೆಬಸ್ ಏನಾಗಬೇಕು, ಕವರ್ ಆಗಬೇಕಾಗಿರುವಂತದ್ದು. ಅದೇ ತರ ಎಸ್ ಎ ಒನ್ಗೆ ಎರಡರಿಂದ ಐದನೇ ತರಗತಿವರೆಗೆ ಫೋರ್ಟಿ ಪರ್ಸೆಂಟ್ ಸಿಲೆಬಸ್ ಅನ್ನ ನಾವು ಆ ಒಂದು ಸಿಲೆಬಸ್ ಮೇಲೆ ಅರ್ಧ ವಾರ್ಷಿಕ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕಾಗಿರುವಂತದ್ದು. ಎಸ್ ಎ ಒನ್ ಅನ್ನ ನೋಡ್ತಾ ಸಾಗೋದಾದ್ರೆ ಒಂದರಿಂದ ಐದನೇ ತರಗತಿಗೆ ನಲವತ್ತು ಅಂಕದ ಏನ್ ಮಾಡ್ಬೇಕಾಗತ್ತೆ, ರಿಟರ್ನ್ ಅಂದ್ರೆ ಲಿಖಿತ ಪರೀಕ್ಷೆನ ತೆಗೆದುಕೊಳ್ಬೇಕು. ಯಾವ ಪರೀಕ್ಷೆ? ಲಿಖಿತ ಪರೀಕ್ಷೆಯನ್ನ ತೆಗೆದುಕೊಳ್ಬೇಕಾಗ್ತದೆ. ಜೊತೆ ಜೊತೆಗೆ ಹತ್ತು ಅಂಕದ್ದು ಓವರಾಲ್ ಅಂತ ಇದೆ. ಅಂದ್ರೆ ಹತ್ತು ಅಂಕದ್ದು ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನ ಮೌಖಿಕ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸ್ಕೊಳ್ಬೇಕಾಗಿರುವಂತದ್ದು. ಈ ಎಲ್ಲವೂ ಕೂಡ ಎಲ್ಲಿಂದ ಪ್ರಶ್ನೆ ತೆಗೆದುಕೊಳ್ಬೇಕಂದ್ರೆ ಎಲ್ ಬಿ ಈಗಾಗಲೇ ಏನ್ ಬಿಟ್ಟಿದ್ದಾರೆ ಅದರ ಆಧಾರ ಮೇಲೆನೆ ಅದರ ಸಹಾಯವನ್ನು ಪಡ್ಕೊಂಡೆ ನಾವು ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ಕೋಬೇಕಾಗಿರುವಂತದ್ದು. ಅಂದ್ರೆ ನಲವತ್ತು ಅಂಕಗಳು ರಿಟರ್ನ್ ಇರ್ತವೆ ಹಾಗೂ ಹತ್ತು ಅಂಕಗಳು ನಮಗೆ ಮೌಖಿಕವಾಗಿರ್ತವೆ. ಒಟ್ಟಿಗಾಗಿ ಅದನ್ನ ಐವತ್ತು ಅಂಕಗಳಿಗೆ ನಾವು ತಗೊಳ್ಬೇಕಾಗ್ತದೆ. ಸೊ ತೆಗೆದುಕೊಂಡಿರುವಂತಹ ಐವತ್ತು ಅಂಕಗಳನ್ನ ಮತ್ತೆ ಇಪ್ಪತ್ತು ಪರ್ಸೆಂಟೇಜ್ ಆಗಿ ನಾವು ಏನ್ ಮಾಡ್ಬೇಕಾಗತ್ತೆ, ಅದನ್ನ ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಐವತ್ತು ಅಂಕಗಳಿಗೆ ಒಬ್ಬ ವಿದ್ಯಾರ್ಥಿ ಮೂವತ್ತೈದು ಅಂಕಗಳನ್ನ ಪಡೆದುಕೊಂಡಿದ್ದ ಅಂದ್ರೆ thirty five divided by fifty into twenty ಎನ್ನುವಂಥದ್ದು ಮಾಡಿದ್ರೆ ನಮಗೆ ಎಷ್ಟು ಸಿಗುತ್ತೆ, ಟ್ವೆಂಟಿ ಪರ್ಸೆಂಟೇಜ್ ಸಿಗುತ್ತೆ. ಸೊ ಈ ಒಂದು ಅರ್ಧ ವಾರ್ಷಿಕ ರಿಸಲ್ಟ್ ಅನ್ನು ಯಾವ ತರ ರೆಡಿ ಮಾಡ್ಬೇಕಂದ್ರೆ F A one plus F A two plus S A one ಅನ್ನು ತೆಗೆದುಕೊಳ್ಬೇಕಾಗ್ತದೆ. ಎಫ್ ಎ ಒನ್ ಈಗಾಗಲೇ ಒಂದರಿಂದ ಐದನೇ ತರಗತಿಗೆ ಫಿಫ್ಟೀನ್ ಪರ್ಸೆಂಟ್ ಇದೆ, ಎಫ್ ಎ ಟೂ ಕೂಡ ಫಿಫ್ಟೀನ್ ಪರ್ಸೆಂಟ್ ಇದೆ. ಹಾಗೂ ಈಗ ಅರ್ಧ ವಾರ್ಷಿಕ ಏನ್ ತಗೋತಾ ಇದೀವಿ ಅದನ್ನ ಐವತ್ತು ಅಂಕಗಳಿಗೆ ತೆಗೆದುಕೊಂಡು ಟ್ವೆಂಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಟ್ವೆಂಟಿ ಪರ್ಸೆಂಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಟೋಟಲ್ ಆಗಿ ಫಿಫ್ಟಿ ಪರ್ಸೆಂಟ್ಗೆ ನಾವು ರಿಸಲ್ಟ್ ಅನ್ನ ಕೊಡಬೇಕಾಗಿರುವಂತದ್ದು. ಸೊ ಇದಾಗಿತ್ತು ಎಸ್ ಎ ಒನ್ಗೆ ಸಂಬಂಧಿಸಿದಂತೆ. ಇದೇ ತರನಾಗಿ ಎಸ್ ಎ ಟೂ ಕೂಡ ಇರ್ತದೆ.
ಸೊ ಎಸ್ ಎ ಟೂನು ಕೂಡ ಈಗಲೇ ಹೇಳ್ತಾ ಸಾಕ್ತಾ ಇದ್ದೀನಿ. ಎಸ್ ಎ ಟೂನು ಕೂಡ ಫ್ರಮ್ ಇಪ್ಪತ್ನಾಲ್ಕು ಮಾರ್ಚ್ ಅಥವಾ ಬಿಫೋರ್, ಅದಕ್ಕಿಂತ ಮುಂಚಿನ ಕೂಡ ಪರೀಕ್ಷೆ ಪ್ರಾರಂಭ ಆಗಬಹುದು. ಅಲ್ಲಿನ ಕೂಡ ಸೇಮ್ ಪ್ಯಾಟರ್ನ್ ಫಾಲೋ ಅಪ್ ಆಗುತ್ತೆ. ನಲವತ್ತು ಅಂಕಗಳನ್ನ ಲಿಖಿತವಾಗಿ ತೆಗೆದುಕೊಂಡಿದ್ರೆ ಹತ್ತು ಅಂಕಗಳನ್ನ ಮೌಖಿಕವಾಗಿ ತೆಗೆದುಕೊಳ್ಬೇಕಾಗ್ತದೆ. ಇನ್ನು ಇಲ್ಲಿ ಸಿಲೆಬಸ್ ನೋಡೋದಾದ್ರೆ ಸೆಮ್ ಸಿಸ್ಟಮ್ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಅನ್ನು ಎಸ್ ಎ ಟೂಗೆ ಕನ್ಸಿಡರ್ ಮಾಡೋದಿಲ್ಲ. ಹೊರತಾಗಿ ಎಸ್ ಎ ಟೂಗೆ ಒಂದನೇ ತರಗತಿಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಸಿಲೆಬಸ್ ಅನ್ನು ತೆಗೆದುಕೊಳ್ಬೇಕು ಹಾಗೂ ಎರಡರಿಂದ ಐದನೇ ತರಗತಿಗೆ ಇಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಷ್ಟು ಸಿಲೆಬಸ್ ಅನ್ನ ಕವರ್ ಮಾಡಿಕೊಂಡು ನಾವು ಎಸ್ ಎ ಟು ಅಂದ್ರೆ ವಾರ್ಷಿಕ ಪರೀಕ್ಷೆಯನ್ನು, ಎಸ್ ಎ ಟು ಪರೀಕ್ಷೆಯನ್ನ, summative assessment ಟು ಸಂಕಲನಾತ್ಮಕ ಪರೀಕ್ಷೆ ಎರಡನ್ನ ತೆಗೆದುಕೊಳ್ಬೇಕಾಗಿರುವಂತದ್ದು. ಅದೆಲ್ಲವನ್ನು ಸೇರಿ ಐವತ್ತು ಅಂಕಗಳಿಗೆ ನಾವು ಅದನ್ನು ತೆಗೆದುಕೊಳ್ತೀವಿ. ಸೇಮ್ ಆಸ್ ಯೂಶುವಲ್ ಅದನ್ನು ಮತ್ತೆ ಇಪ್ಪತ್ತು ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇನ್ನು ಎಸ್ ಎ ಟೂ ರಿಸಲ್ಟ್ ಅನ್ನ ಒನ್ ಟು ಫಿಫ್ತ್ ಗೆ ಕೊಡಬೇಕಾದ್ರೆ ಸೆಮ್ ಸಿಸ್ಟಮ್ ಇರೋದ್ರಿಂದ ಎಫ್ ಎ ತ್ರೀ ಹಾಗೂ F A four plus S A two ಅನ್ನು ಕೂಡಿಸಬೇಕಾಗ್ತದೆ. ಅಂದ್ರೆ fifteen percent F A three ಇಂದ, fifteen percent F A four ಇಂದ ಹಾಗೂ twenty percent S A two ದಿಂದ ಒಟ್ಟಿಗಾಗಿ ಐವತ್ತು. ಸೊ ಫೈನಲ್ ರಿಸಲ್ಟ್ ಅನ್ನು ಕೊಡಬೇಕಾದ್ರೆ F A one plus F A two plus F A three plus F A four plus S A one plus S A two ಅನ್ನು ಸೇರಿಸಬೇಕಾಗ್ತದೆ. ಅಂದ್ರೆ fifteen percent S A one ಇಂದ, fifteen percent F A one ಇಂದ, ಎಫ್ ಎ ಟು ಇಂದ ಫಿಫ್ಟೀನು, ಎಫ್ ಎ ತ್ರೀ ಇಂದ fifteen, F A four fifteen, ತದನಂತರ ಎಸ್ ಎ ಒನ್ಗೆ ಟ್ವೆಂಟಿ ಹಾಗೂ ಎಸ್ ಎ ಟುಗೆ ಟ್ವೆಂಟಿ, ಹೀಗೆಲ್ಲವನ್ನು ಸೇರಿ ಹಂಡ್ರೆಡ್ ಪರ್ಸೆಂಟ್ಗೆ ನಾವು ಫೈನಲ್ ರಿಸಲ್ಟ್ ಅನ್ನ ಎರಡರಿಂದ ಐದನೇ ತರಗತಿ ಕೊಡಬೇಕಾಗಿರುವಂತದ್ದು. ಇನ್ನು ಮುಂದುವರೆದು ಸ್ವಲ್ಪ ಡಿಫರೆನ್ಸ್ ಆಗಿ ಆರರಿಂದ ಎಂಟನೇ ತರಗತಿಗೆ ಸ್ವಲ್ಪ ವ್ಯತ್ಯಾಸ ಇರ್ತದೆ. ತದನಂತರ ಆರು ಮತ್ತು ಏಳು ತರಗತಿಯನ್ನು ಕೂಡ ಮತ್ತೆ ಅದರಲ್ಲಿ ಬೈಫರ್ಕೇಶನ್ ಮಾಡ್ಕೋಬಹುದು. ಎಂಟನೇ ತರಗತಿಯನ್ನು ಕೂಡ ಸ್ವಲ್ಪ ಡಿಫರೆಂಟ್ ಆಗಿರುತ್ತೆ. ಬನ್ನಿ, ಅದನ್ನ ಯಾವ ತರ ಮಾಡ್ಬೇಕು ಅನ್ನುವಂಥದ್ರೆ ಅದನ್ನು ಕೂಡ ನೋಡ್ತಾ ಸಾಗೋಣ. ಆರರಿಂದ ಎಂಟನೇ ತರಗತಿಗೆ ನೋಡುವುದಾದ್ರೆ ಎಫ್ ಎ ಒನ್ ಅನ್ನ ನಾವು ಒನ್ ಟು ಫಿಫ್ತ್ಗೆ ಫಿಫ್ಟೀನ್ ಪರ್ಸೆಂಟ್ ತಗೊಂಡಿದ್ರೆ ಈ ಎಟ್ಟಕ್ಕೆ ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಟೆನ್ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಎಫ್ ಎ ಟೂ ಕೂಡ ಟೆನ್ ಪರ್ಸೆಂಟ್ಗೆ, ಎಫ್ ಎ ತ್ರೀ ಕೂಡ ಟೆನ್ ಪರ್ಸೆಂಟ್ಗೆ ಹಾಗೂ ಎಫ್ ಎ ಫೋರ್ ಕೂಡ ಟೆನ್ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಂಡು ಇಟ್ಕೋಬೇಕಾಗಿರುವಂಥದ್ದು. ಇನ್ನು ಬಂದ್ಬಿಟ್ಟು ಆರರಿಂದ ಎಂಟನೇ ತರಗತಿ ಅರ್ಧ ವಾರ್ಷಿಕ ಪರೀಕ್ಷೆ ಸೇಮ್ ಇರ್ತದೆ. ಅರ್ಧ ವಾರ್ಷಿಕ ಪರೀಕ್ಷೆ ಈಗಾಗಲೇ ನಮಗೆ ಗೊತ್ತಿರುವಂತೆ ಸೆಪ್ಟೆಂಬರ್ ಹನ್ನೆರಡರಿಂದ ಪ್ರಾರಂಭ ಆಗಿದ್ದಾವೆ. ಸೊ ಮೇ ಬಿ ಹೆಚ್ಚು ಕಮ್ಮಿ ಆಗಬಹುದು. ಸಿಲೆಬಸ್ ಅನ್ನು ನೋಡೋದಾದ್ರೆ ಫೋರ್ಟಿ ಪರ್ಸೆಂಟ್ ಸಿಲೆಬಸ್ ನಾವೇನ್ ಮಾಡ್ಬೇಕಾಗಿರುವಂತದ್ದು, ಕವರ್ ಮಾಡ್ಕೊಳ್ಬೇಕಾಗಿರುವಂತ. ಆಕ್ಚುಲಿ ಪ್ರತಿ ಸಲ ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ಆದ್ರೆ ಈ ಸಲ ದಸರಾ ರಜೆ ಬೇಗ ಬಂದಿರೋದ್ರಿಂದ, ದಸರಾ ಹಬ್ಬ ಬೇಗ ಬಂದಿರೋದ್ರಿಂದ, ಸಮಯಾವಕಾಶ ಕಡಿಮೆ ಇರೋದ್ರಿಂದ ಫೋರ್ಟಿ ಪರ್ಸೆಂಟ್ ಸಿಲೆಬಸ್ ಅದು ನಮಗೆ ಕವರ್ ಆಗಲೇಬೇಕಾಗಿರುವಂತದ್ದು. ಸೊ ಇದನ್ನ ಆರರಿಂದ ಮತ್ತು ಎಂಟನೇ ತರಗತಿಗೆ ಯಾವ ತರನಾಗಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಅನ್ನ ಸೆಟ್ ಮಾಡ್ಕೊಳ್ಬೇಕು ಅಂದ್ರೆ ಎಲ್ಲ ಪ್ರಶ್ನೆಗಳು ಕೂಡ ಎಲ್ ಬಿ ಆಧಾರಿತವಾಗಿರಬೇಕು. ನಲವತ್ತು ಅಂಕಗಳನ್ನ ಲಿಖಿತವಾಗಿ ರಿಟರ್ನ್ ಅಲ್ಲಿ ಲಿಖಿತ ತಗೋಬೇಕು. ನಲವತ್ತು ಅಂಕಗಳನ್ನ ಲಿಖಿತ ತಗೋಬೇಕು ಹಾಗೂ ಹತ್ತು ಅಂಕಗಳನ್ನ ಓರಲ್ ಅಂದ್ರೆ ಮೌಖಿಕ ಮೌಖಿಕ ತೆಗೆದುಕೊಳ್ಬೇಕಾಗಿರುವಂತದ್ದು. ಎಲ್ಲವನ್ನ ಸೇರಿಸಿ ಐವತ್ತು ಅಂಕಗಳು ತೆಗೆದುಕೊಳ್ತೀವಿ. ಈ ಐವತ್ತು ಅಂಕಗಳನ್ನ ಮತ್ತೆ ಅದಕ್ಕೆ ಎಷ್ಟಕ್ಕೆ ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಥರ್ಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಥರ್ಟಿ ಪರ್ಸೆಂಟ್ ಎಷ್ಟು ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಫಾರ್ ಎಕ್ಸಾಂಪಲ್ ಒಬ್ಬ ವಿದ್ಯಾರ್ಥಿ ಐವತ್ತಕ್ಕೆ ಒಂದು ನಲವತ್ತೆರಡು ತೆಗೆದುಕೊಂಡಿದ್ದಂದ್ರೆ divided by fifty into thirty ಅಂತ ಮಾಡ್ಕೋಬೇಕು. ಇಷ್ಟು ಮಾಡಿದ್ರೆ ನಮಗೆ ಏನ್ ಸಿಗುತ್ತೆ? ಥರ್ಟಿ ಪರ್ಸೆಂಟ್ಗೆ ನಾವು ಅದನ್ನ ಕನ್ವರ್ಟ್ ಮಾಡ್ಕೊಂಡು ಇಟ್ಕೋಬೇಕಾಗಿರುವಂತದ್ದು. ಸೊ ಅರ್ಧ ವಾರ್ಷಿಕ ರಿಸಲ್ಟ್ ಅನ್ನು ಕೊಡುವಾಗ ನಾವು F A one plus F A two plus S A one ಅನ್ನು ಕನ್ಸಿಡರ್ ಮಾಡ್ತೀವಿ. ಎಫ್ ಎ ಒನ್ ಅನ್ನ ಟೆನ್ ಪರ್ಸೆಂಟ್ಗೆ ಇಟ್ಕೊಂಡೆ ಎಫ್ ಎ ಟು ಅನ್ನ ಟೆನ್ ಪರ್ಸೆಂಟ್ ಇಟ್ಕೊಂಡಿರ್ತೀವಿ. ಜೊತೆ ಜೊತೆಗೆ ಎಸ್ ಸಿ ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡ್ಕೊಂಡು ಒಟ್ಟು ಐವತ್ತು ಪ್ರತಿಶತಕ್ಕೆ ಅರ್ಧ ವಾರ್ಷಿಕ ರಿಸಲ್ಟ್ ಅನ್ನು ಕೊಡಬೇಕಾಗ್ತದೆ. ಸೊ ಇದಾಗಿತ್ತು ಆರರಿಂದ ಎಂಟನೇ ತರಗತಿಗೆ ಅರ್ಧ ವಾರ್ಷಿಕ ಅಂದ್ರೆ ಎಸ್ ಎ ಒನ್ ಪರೀಕ್ಷೆ, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ. ಇನ್ನು ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆನ ನೋಡೋದಾದ್ರೆ ಎಸ್ ಎ ಟು ಪರೀಕ್ಷೆಯನ್ನ ಮೇ ಬಿ ಮಾರ್ಚ್ ತಿಂಗಳಲ್ಲಿ ಏನ್ ಮಾಡ್ತಾರೆ, ಇದನ್ನ ಕಂಡಕ್ಟ್ ಮಾಡ್ತಾರೆ ಎಸ್ ಎ ಟು ಪರೀಕ್ಷೆಯನ್ನ. ಇಲ್ಲಿ ಸಿಕ್ಸ್ ಮತ್ತು ಸೆವೆಂತ್ ಅನ್ನ ಸ್ವಲ್ಪ ನಾವೇನ್ ಮಾಡ್ಕೊಳ್ಬೇಕಾಗತ್ತೆ, ಬೇರೆ ನೋಡ್ಬೇಕಾಗತ್ತೆ. ಹಾಗೂ ಎಂಟನೇ ತರಗತಿಗೆ ಸ್ವಲ್ಪ ಪ್ಯಾಟರ್ನ್ ಏನಿದೆ ಚೇಂಜ್ ಇದೆ, ಅದಕ್ಕಾಗಿ ಕೊನೆವರೆಗೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ವೀಕ್ಷಿಸಿ. ಆರು ಮತ್ತು ಏಳನೇ ತರಗತಿಗೆ ಸೆಮ್ ಸಿಸ್ಟಮ್ ಅಲ್ಲಿ ನಾವು ತಗೊಳ್ತೀವಿ. ಫೋರ್ಟಿ ಪರ್ಸೆಂಟ್ ನಾವು ಏನ್ ಮಾಡಿದ್ವಿ ಎಸ್ ಎ ಒಂದೇ ಕವರ್ ಮಾಡಿದ್ರೆ ಇಲ್ಲಿ ಎಷ್ಟು ಕವರ್ ಮಾಡ್ಬೇಕಂದ್ರೆ ಉಳಿದಿರತಕ್ಕಂತಹ ಅರವತ್ತು ಪ್ರತಿಶತ ಸಿಲೆಬಸ್ ಅನ್ನ ಕವರ್ ಮಾಡ್ಕೋಬೇಕು. ಸೊ ಇಲ್ಲಿನೂ ಕೂಡ ನಲವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಹತ್ತು ಅಂಕಗಳಿಗೆ ಮೌಖಿಕ ಪರೀಕ್ಷೆಯನ್ನು ತೆಗೆದುಕೊಂಡು ಒಟ್ಟು ಐವತ್ತು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸೋದಾಗಿರ್ತದೆ. ಈ ಬಂದಿರುವಂತಹ ಐವತ್ತು ಅಂಕಗಳಿಗೆ ಮತ್ತೆ ನಾವು ಏನ್ ಮಾಡ್ಕೊಳ್ಬೇಕು, ತರ್ಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗಿರುವಂತದ್ದು. ಎಸ್ ಎ ಟೂ ಅನ್ನ ಯಾವ ತರ ಸಂಪೂರ್ಣವಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು ಅಂದ್ರೆ F A three ten percent, F A four ten percent ಹಾಗೂ S A two thirty percent ಒಟ್ಟಿಗಾಗಿ ಇಲ್ಲಿ ಕೂಡ ಐವತ್ತು ಪ್ರತಿಶತ ನಾವು ಇಲ್ಲಿ ತೆಗೆದುಕೊಳ್ಬೇಕಾಗಿರುವಂತದ್ದು. ಸೊ ಹೀಗೆ ಎಫ್ ಎ ಒನ್ಗೆ ಟೆನ್ ಪರ್ಸೆಂಟ್, ಎಫ್ ಎ ಟೂಗೆ ಟೆನ್ ಪರ್ಸೆಂಟ್ ಹಾಗೂ F A three ten percent, F A four ten percent, S A one thirty ಪರ್ಸೆಂಟ್ಗೆ ಹಾಗೂ ಎಸ್ ಎ ಟು ಎಲ್ಲವನ್ನ ಸೇರಿಸಿ ನಾವು ಏನು ಮಾಡಬೇಕಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ಗೆ ಆರರಿಂದ ಏಳನೇ ತರಗತಿಗೆ ಒಂದು ರಿಸಲ್ಟ್ ಅನ್ನ ಜನರೇಟ್ ಮಾಡಬೇಕಾಗುತ್ತೆ. ಆದ್ರೆ ಎಂಟನೇ ತರಗತಿಗೆ ಬಂದಾಗ ಸ್ವಲ್ಪ ಚೇಂಜಸ್ ಇದೆ, ಅದೆಲ್ಲ ಎಲ್ಲಿ ಚೇಂಜಸ್ ಇದೆ ಅನ್ನೋಂಥದ್ದು ಕೂಡ ನೋಡ್ತಾ ಸಾಗೋಣ. ಎಸ್ ಎ ಟೂ ದಲ್ಲಿ ಏಳ್ ಕ್ಲಾಸ್ಗೆ ಸಂಬಂಧಿಸಿದಂತೆ ಸಿಲೆಬಸ್ ಅಲ್ಲಿ ಸ್ವಲ್ಪ ಬದಲಾವಣೆ ಆಗ್ತದೆ. ನಾವು ಆರು ಮತ್ತು ಏಳನೇ ತರಗತಿಗೆ ಹಾಫ್ ಸಮ್ ಸಿಲೆಬಸ್ ಅನ್ನು ಮಾತ್ರ ಕನ್ಸಿಡರ್ ಮಾಡಿದ್ವಿ. ಆದ್ರೆ ಎಂಟನೇ ತರಗತಿಗೆ ಬರೋದಾದ್ರೆ ಜೂನ್ ಟು ಮಾರ್ಚ್ ವರೆಗೆ ಅಂದ್ರೆ hundred percent syllabus, half sem ಇಲ್ಲಿ ಇಲ್ಲ. ಸೆವೆಂತ್ ವರೆಗೂ ಕೂಡ ಹಾಫ್ ಸಮ್ ವೈಸ್ ನಾವು ಮಾಡ್ತೀವಿ. ಆದ್ರೆ ಎಂಟನೇ ತರಗತಿಗೆ ಬಂದಾಗ ನಾವು ಅದನ್ನ ಫುಲ್ ಸಿಲೆಬಸ್ ಅನ್ನ ಕವರ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಜೂನ್ ನಿಂದ ಹಿಡ್ಕೊಂಡು ಮಾರ್ಚ್ ವರೆಗೆ ಎಷ್ಟೆಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಅನ್ನ ಕನ್ಸಿಡರ್ ಮಾಡಬೇಕು. ಆದ್ರೆ ಇಲ್ಲಿ ಸಿಕ್ಸ್ತ್ ಮತ್ತು ಸೆವೆಂತ್ ಗೆ ಫೋರ್ಟಿ ಪ್ಲಸ್ ಟೆನ್ ಇತ್ತು. ಆದ್ರೆ ಏಳ್ತ್ಗೆ ಎಸ್ ಎ ಟೂಗೆ ಎಸ್ ಎ ಒನ್ಗೆ ಫೋರ್ಟಿ ಪ್ಲಸ್ ಟೆನ್ ಇತ್ತು. ಆದ್ರೆ ಎಸ್ ಎ ಟೂಗೆ ಏನ್ ಮಾಡ್ಬೇಕಾಗುತ್ತೆ, ಐವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನ ಹಾಗೂ ಹತ್ತು ಅಂಕಗಳಿಗೆ ಮೌಖಿಕ ಪರೀಕ್ಷೆಯನ್ನು ತೆಗೆದುಕೊಂಡು ಒಟ್ಟು ಅರವತ್ತು ಅಂಕಗಳಿಗೆ ನಡೆಸೋದು. ನೋಡಿ, ಈಗಿನವರೆಗೆ ನಮಗೆ ಫಿಫ್ಟಿ ಅಂಕಗಳಿಗೆ ಐವತ್ತು ಅಂಕಗಳಿಗೆ ತೆಗೆದುಕೊಳ್ಬೇಕಾಗಿತ್ತು ಸಿಕ್ಸ್ತ್ ಮತ್ತು ಸೆವೆಂತ್ ಸೇರಿ. ತದನಂತರ ಈಗ ಏಳ್ತಕ್ಕೆ ಬಂದಾಗ ನಾವ್ ಏನ್ ಮಾಡ್ಬೇಕಂದ್ರೆ ಸಿಕ್ಸ್ಟಿ ಅಂಕಗಳಿಗೆ ಫಿಫ್ಟಿ ಪ್ಲಸ್ ಟೆನ್, ಅರ್ಧ ವಾರ್ಷಿಕಕ್ಕೆ ಫೋರ್ಟಿ ಪ್ಲಸ್ ಟೆನ್ ತಗೊಂಡಿಕೊಂಡಿದ್ವಿ ತೆಗೆದುಕೊಂಡಿದ್ವಿ. ಆದ್ರೆ ಎಸ್ ಎ ಟೂಗೆ ಎಂಟನೇ ತರಗತಿಗೆ ಸಂಬಂಧಿಸಿದಂತೆ ಫಿಫ್ಟಿ ಪ್ಲಸ್ ಟೆನ್ ಅನ್ನ ತೆಗೆದುಕೊಳ್ಬೇಕಾಗಿರುವಂತ ಬಂದಿರುವಂತ ಅಂಕಗಳನ್ನ ಮತ್ತೆ ನಾವು ಏನ್ ಮಾಡ್ಕೋಬೇಕು, ತರ್ಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಅದ್ರ ಜೊತೆ ಜೊತೆಗೆ F A three plus F A four plus S A two ಅನ್ನು ಸೇರಿ ಫಿಫ್ಟಿ ಪರ್ಸೆಂಟ್ಗೆ ಇಲ್ಲಿ ಕನ್ವರ್ಟ್ ಮಾಡ್ಕೊಂಡು ಇಟ್ಕೋತೀವಿ. ಕನ್ಸಲ್ಟೇಷನ್ ಅಲ್ಲಿ ಕೂಡ same as usual F A one, F A two, F A three, F A four, S A one ಹಾಗೂ ಎಸ್ ಎ ಟೂ ಗಳನ್ನ ಕನ್ಸಿಡರ್ ಮಾಡ್ತೀವಿ. Ten percent F A one ಇರುತ್ತೆ, ten percent F A two ಇರುತ್ತೆ, F A three ten percent, F A four ten percent ಹಾಗೂ S A one thirty percent, S A two thirty percent ಒಟ್ಟಿಗಾಗಿ hundred ಪರ್ಸೆಂಟ್ಗೆ final result ಅನ್ನ ಜನರೇಟ್ ಮಾಡಿ ಕೊಡಬೇಕಾಗಿರುವಂತದ್ದು. ಇನ್ನು ಒಂಬತ್ತು ಹಾಗೂ ಹತ್ತನೇ ತರಗತಿಗೆ ಸಂಪೂರ್ಣವಾಗಿ ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಇರುತ್ತೆ. ಯಾವ ತರ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ತಾ ಸಾಗೋಣ. ಒನ್ ಟು ಏಟ್ ಅಲ್ಲಿ ಬೇರೆ ಇದ್ರೆ ನೈನ್ ಮತ್ತು ಟೆಂತ್ ತರಗತಿಗಳಿಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಎಫ್ ಎ ಒನ್ ಅನ್ನ ಎರಡು ಚಟುವಟಿಕೆಗಳನ್ನ ಹದಿನೈದು ಅಂಕದ ಒಂದು ಚಟುವಟಿಕೆ ಹಾಗೂ ಹದಿನೈದು ಅಂಕದ್ದು ಇನ್ನೊಂದು ಚಟುವಟಿಕೆಗಾಗಿ ಒಂದು ಎಫ್ ಎ ಒನ್ ಎಕ್ಸಾಮ್ಗೆ ಎರಡು ಚಟುವಟಿಕೆಗಳನ್ನ ಎಷ್ಟು ಅಂಕಗಳಿಗೆ ಫಿಫ್ಟೀನ್ ಪ್ಲಸ್ ಫಿಫ್ಟೀನ್ ಅಂಕಗಳನ್ನ ತೆಗೆದುಕೊಳ್ತೀವಿ. ಜೊತೆಗೆ ಒಂದು ಇಪ್ಪತ್ತು ಅಂಕದ ಲಿಖಿತ ಪರೀಕ್ಷೆನ ತೆಗೆದು ಮ್ಯಾಂಡೇಟರಿಗೆ ತೆಗೆದುಕೊಳ್ಳಲೇಬೇಕಾಗಿರುವಂತದ್ದು. ಏತ್ವರೆಗೆ ನಾವು ಹೋಮ್ವರ್ಕ್ ಅನ್ನು ನೋಡ್ಕೊಂಡು ಅಥವಾ ಯಾವ್ದಾದ್ರು ಚಟುವಟಿಕೆ ಕೊಟ್ಟಿದ್ರಿ ಅಥವಾ ಅವ್ರ ಕ್ಲಾಸ್ ವರ್ಕ್ ಅನ್ನ ನೋಡ್ಕೊಂಡು ಅವ್ರ ಫೇರ್ ಬುಕ್ ಅನ್ನು ನೋಡ್ಕೊಂಡು ಕೂಡ ಕೊಡ್ಬೋದು. ಆದ್ರೆ ಇಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಬಂದಾಗ ಎರಡು ಚಟುವಟಿಕೆಗಳು ಹದಿನೈದು ಅಂಕ ಕೊಟ್ಟು ಇಪ್ಪತ್ತು ಅಂಕಗಳ ಒಂದು ಲಿಖಿತ ಪರೀಕ್ಷೆ ತೆಗೆದುಕೊಂಡು ಒಟ್ಟು ಐವತ್ತು ಅಂಕಗಳಿಗೆ ನಾವು ಎಫ್ ಎ ಒನ್ ಅನ್ನ ಮಾಡ್ಕೊಳ್ಬೇಕಾಗಿರುವಂತದ್ದು. ಅದೇ ತರ ಎಫ್ ಎ ಟೂ ಕೂಡ ಎರಡು ಚಟುವಟಿಕೆಗಳು ಪ್ಲಸ್ ಇಪ್ಪತ್ತು ಅಂಕದ ಒಂದು ಲಿಖಿತ ಪರೀಕ್ಷೆ ಹಾಗೂ ಐವತ್ತು ಅಂಕಗಳಿಗೆ ಅದನ್ನ ಮಾಡ್ಕೊಂಡು ಇಟ್ಕೊಳ್ಬೇಕಾಗಿರುವಂತದ್ದು. ಅರ್ಧ ವಾರ್ಷಿಕಕ್ಕೆ ಏನ್ ಮಾಡ್ಕೊಳ್ಬೇಕು? ಈ ಹಂಡ್ರೆಡ್ ರಿಸಲ್ಟ್ ಅನ್ನ ಇದನ್ನೇ ಟ್ವೆಂಟಿಗೆ ಕನ್ವರ್ಟ್ ಮಾಡ್ಕೊಂಡು ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕಾಗ್ತದೆ. ಜೊತೆಗೆ ಎಫ್ ಎ ತ್ರೀಗೂ ಕೂಡ ಫಿಫ್ಟೀನ್ ಪ್ಲಸ್ ಫಿಫ್ಟೀನ್ ಅಂದ್ರೆ ಎರಡು ಚಟುವಟಿಕೆಗಳು, ಒಂದು ಇಪ್ಪತ್ತು ಅಂಕದ ಲಿಖಿತ ಪರೀಕ್ಷೆ, ಒಟ್ಟು ಸೇರಿ ಐವತ್ತು ಅಂಕಗಳು. ಎಫ್ ಎ ಫೋರ್ನು ಸಹಿತ ಒಟ್ಟು ಎರಡು ಚಟುವಟಿಕೆಗಳು, ಇಪ್ಪತ್ತು ಅಂಕದ ಒಂದು ಲಿಖಿತ ಪರೀಕ್ಷೆ, ಒಟ್ಟಿಗಾಗಿ ನಮಗೆ ನಾವು ಇಲ್ಲಿ ಏನ್ ಮಾಡ್ಬೇಕಾಗ್ತದೆ? ಐವತ್ತು ಅಂಕಗಳಿಗೆ. ಫೈನಲ್ಗೆ ನಾವು ಏನ್ ಮಾಡ್ಬೇಕು ಅಂದ್ರೆ F A one two three four ಎಲ್ಲವನ್ನ ಸೇರಿಸಿ ಎರಡ್ನೂರು ಅಂಕಗಳು ಆಗ್ತದೆ. ಈ ಎರಡ್ನೂರು ಅಂಕಗಳನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಟ್ವೆಂಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕಾಗ್ತದೆ. ಟ್ವೆಂಟಿ ಪರ್ಸೆಂಟ್ಗೆ ಹಾಗೂ ಫಸ್ಟ್ ಲ್ಯಾಂಗ್ವೇಜ್ಗೆ ಟ್ವೆಂಟಿ ಫೈವ್ ಪರ್ಸೆಂಟ್, ಪ್ರಥಮ ಭಾಷೆಗೆ ಇಪ್ಪತ್ತೈದು ಪ್ರತಿಶತ ಹಾಗೂ ಮಿಕ್ಕುಳಿದ second language, third language and core ಸಬ್ಜೆಕ್ಟ್ಗಳು ಏನಿದಾವೆ ಅದೆಲ್ಲಕ್ಕೂ ಕೂಡ ಇಪ್ಪತ್ತು ಅಂಕಗಳಿಗೆ ನಾವು ಏನ್ ಮಾಡ್ಕೊಳ್ಬೇಕಾಗತ್ತೆ? ಅದನ್ನ ಕನ್ವರ್ಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಇದಾಗಿತ್ತು ಎಫ್ ಎಗಳ ಬಗ್ಗೆ. ನೈನ್ತ್ ಹಾಗೂ ಟೆಂತ್ ಸೇಮ್ ಇರುತ್ತೆ. ಇನ್ನು ಅರ್ಧ ವಾರ್ಷಿಕ ಪರೀಕ್ಷೆ ಎಸ್ ಎ ಒನ್ ಅನ್ನ ನೈನ್ತ್ ಮತ್ತು ಟೆಂತ್ ತರಗತಿಗಳಿಗೆ ಯಾವ ತರ ಕಂಡಕ್ಟ್ ಮಾಡಬೇಕಾಗಿರುವಂತದ್ದು, ಸಿಲೆಬಸ್ ಎಸ್ ಇರುತ್ತೆ, ಲಿಖಿತ ಹಾಗೂ ಮೌಖಿಕ ಏನಾದ್ರು ಇರ್ತಾವ ಎನ್ನುವಂಥದ್ದು. ಸೊ ಅದನ್ನ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ಸೆಪ್ಟೆಂಬರ್ ಹನ್ನೆರಡರಿಂದ ಪರೀಕ್ಷೆಗಳು ಅರ್ಧ ವಾರ್ಷಿಕ ಪ್ರಾರಂಭ ಆಗ್ಬೇಕು ಎನ್ನುವಂಥದ್ದಿದೆ. ನೈನ್ತ್ ತರಗತಿಗೆ ಸಿಲೆಬಸ್ ನೋಡು, ಫೋರ್ಟಿ ಪರ್ಸೆಂಟ್ ಸಿಲೆಬಸ್ ಏನಾಗಿರ್ಬೇಕು? ಅರ್ಧ ವಾರ್ಷಿಕ ಪರೀಕ್ಷೆಗೆ ಕವರ್ ಆಗಿರ್ಬೇಕು ಎಸ್ ಎ ಒಂದ ತನ. ಹತ್ತನೇ ತರಗತಿಗೆ ಸಂಬಂಧಿಸಿದ ಫೋರ್ಟಿ ಫೈವ್ ಪರ್ಸೆಂಟ್ ಏನಾಗಿರ್ಬೇಕು? ಸಿಲೆಬಸ್ ನಿಮಗೆ ಕವರ್ ಆಗಿರ್ಬೇಕು. ಫಸ್ಟ್ ಲ್ಯಾಂಗ್ವೇಜ್ಗೆ ನೋಡೋದಾದ್ರೆ ನೂರು ಅಂಕದ್ದು ರಿಟರ್ನ್ ಎಕ್ಸಾಮ್ ತಗೊಳ್ಬೇಕಾಗ್ತದೆ. ನೂರು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಎಲ್ ಬಿ ಆಧಾರಿತವಾಗಿ ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ಅದು ಹೇಗೆ ಲಿಖಿತವಾಗಿರ್ಬೇಕು. ಸೆಕೆಂಡ್ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಹಾಗೂ ಇನ್ನುಳಿದ ಕೋರ್ ಸಬ್ಜೆಕ್ಟ್ ಎಲ್ಲವನ್ನೂ ಕೂಡ ಎಂಬತ್ತು ಅಂಕಗಳಿಗೆ ಲಿಖಿತ ರೂಪದಲ್ಲಿ ತೆಗೆದುಕೊಳ್ತೀವಿ. ಅದರಲ್ಲಿ ತೆಗೆದುಕೊಳ್ತೀವಿ, ಲಿಖಿತ ರೂಪದಲ್ಲಿ ತೆಗೆದುಕೊಳ್ತೀವಿ. ಇನ್ನು ಅರ್ಧ ವಾರ್ಷಿಕ ಪರೀಕ್ಷೆಯ ಒಂದು ಫಲಿತಾಂಶವನ್ನು ಕೊಡುವುದಾದ್ರೆ ಹಂಡ್ರೆಡ್ ಪ್ರಥಮ language, first language eighty, second language, third language, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಒಟ್ಟಿಗಾಗಿ ಲಿಖಿತವಾಗಿ ಲಿಖಿತಕ್ಕೆ ಐನೂರು ಅಂಕಗಳು ಕೊಟ್ರೆ ಎಫ್ ಎ ಒನ್ ಹಾಗೂ ಎಫ್ ಎ ಟು ನಾವೇನು ಫಿಫ್ಟಿ ಫಿಫ್ಟಿ ತೆಗೆದುಕೊಂಡಿರ್ತೀವಿ, ಅದನ್ನ ಹಂಡ್ರೆಡ್ ಇರುತ್ತೆ, ಅದನ್ನ ಟ್ವೆಂಟಿ ಕನ್ವರ್ಟ್ ಮಾಡ್ಕೊಂಡು ಪ್ರಥಮ ಭಾಷೆ ಆಗಿದೆ ಟ್ವೆಂಟಿ ಫೈವ್ ಮಾಡ್ಕೊಳ್ಬೇಕು, ಮಿಕ್ಕಿದೆಲ್ಲವನ್ನ ಇಪ್ಪತ್ತು ಮಾಡ್ಕೊಂಡು ಅದು ಒನ್ ಟ್ವೆಂಟಿ ಫೈವ್ ಅಂದ್ರೆ ಆರ್ನೂರ ಇಪ್ಪತ್ತೈದಕ್ಕೆ ನಾವು ಅರ್ಧ ವಾರ್ಷಿಕ ಪರೀಕ್ಷೆ ರಿಸಲ್ಟ್ ಅನ್ನ ಕೊಡಬೇಕಾಗ್ತದೆ. ಇದು ಒಂಬತ್ತು ಮತ್ತು ಹತ್ತನೇ ಎರಡು ತರಗತಿಗೆ ಸಂಬಂಧಿಸಿದಂತೆ. ಇಲ್ಲಿ ಎಸ್ ಎ ಟೂ ಅನ್ನ ನೋಡುವುದಾದ್ರೆ ಎಸ್ ಎ ಟು ಕೇವಲ ನೈನ್ತ್ ತರಗತಿಗೆ ಮಾತ್ರ ತೆಗೆದುಕೊಳ್ತೀವಿ. ಎಸ್ ಎ ಟು ಟೆಂತ್ಗೆ ಬೋರ್ಡ್ ಎಕ್ಸಾಮ್ ಇರೋದ್ರಿಂದ ಒಂದು ವಾರ್ಷಿಕ ಪರೀಕ್ಷೆಯ ಟೈಮ್ ಟೇಬಲ್ ಅನ್ನ K S E A B ಅವರು ಕೊಡುವ ಒಂದು ವೇಳಾಪಟ್ಟಿಯನ್ನು ಫಾಲೋ ಅಪ್ ಮಾಡ್ತೀವಿ. ಅಲ್ಲೆಲ್ಲನೂ ಕೂಡ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಿರ್ತಾರೆ. ಆದ್ರೆ ಇವಾಗ ನಾವು ನೋಡುವ ಕೇವಲ ಒಂಬತ್ತನೇ ತರಗತಿಗೆ ಸಂಬಂಧಿಸಿದಂತೆ ನೈನ್ತ್ ಕ್ಲಾಸ್ಗೆ ಸಿಲೆಬಸ್ ಅನ್ನ ಎಷ್ಟು ಕವರ್ ಮಾಡ್ಕೋಬೇಕಂದ್ರೆ ಜೂನ್ ಟು ಮಾರ್ಚ್ ವರೆಗೆ hundred percent syllabus sem system ಇಲ್ಲ. Eighth, ninth, tenth S A ಟೂಗೆ ಸಂಪೂರ್ಣವಾಗಿರುವಂತಹ ಸಿಲೆಬಸ್ ಅನ್ನ ಕವರ್ ಅನ್ನ ಮಾಡ್ಕೊಂಡಿರ್ತೀವಿ. ಅದೇ ತರ ಟೆಂತ್ ಕೂಡ June to March hundred percent ಏನ್ ಮಾಡಿರ್ತೀವಿ, ಸಿಲೆಬಸ್ ಅನ್ನ ಕವರ್ ಮಾಡ್ಕೊಂಡಿರ್ತೀವಿ. ಆಸ್ ಯೂಶುವಲ್ ಅರ್ಧ ವಾರ್ಷಿಕ ಪರೀಕ್ಷೆ ಯಾವ ತರ ಮಾಡಿದ್ವಿ, ನೈನ್ಟೀನ್ ಕೂಡ ವಾರ್ಷಿಕ ಪರೀಕ್ಷೆ ಅದೇ ತರ ಮಾಡಬೇಕಾಗಿರುವಂತದ್ದು. ಪ್ರಥಮ ಭಾಷೆಗೆ ನೂರು, ದ್ವಿತೀಯ ಭಾಷೆ ಹಾಗೂ ತೃತೀಯ ಭಾಷೆ ಇನ್ನುಳಿದ ಕೋರ್ ಸಬ್ಜೆಕ್ಟ್ಗಳಿಗೆ ಎಂಬತ್ತು ಅಂಕದ್ದು ಎಲ್ಲವೂ ಕೂಡ ಲಿಖಿತ ಪರೀಕ್ಷೆನ ತೆಗೆದುಕೊಳ್ತೀವಿ. ಸೊ ಅದನ್ನ ಹಂಡ್ರೆಡ್ ಪ್ರಥಮ ಲ್ಯಾಂಗ್ವೇಜ್ಗೆ ಏಟಿ, ಆಲ್ ಸಬ್ಜೆಕ್ಟ್ಗೆ ಎಲ್ಲವನ್ನ ಸೇರಿ ಫೈವ್ ಹಂಡ್ರೆಡ್ಗೆ ರಿಟರ್ನ್ಸ್ ತೆಗೆದುಕೊಂಡಿರ್ತೀವಿ. ಅದೇ ತರನಾಗಿ ಎಫ್ ಎ ಒನ್ ಹಾಗೂ ಎಫ್ ಎ ಟು ಏನು ನಾವು ಮಾರ್ಕ್ಸ್ ಅನ್ನ ಟ್ವೆಂಟಿಗೆ ಇಳಿಸಿರ್ತೀವಿ, ಅದೆಲ್ಲವನ್ನ ಇಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಹಾಗೂ ಅರ್ಧ ವಾರ್ಷಿಕ ಪರೀಕ್ಷೆಯನ್ನು ಕೂಡ ನೈನ್ತ್ ರಿಸಲ್ಟ್ ಅನ್ನು ರೆಡಿ ಮಾಡ್ಕೋಬೇಕಂದ್ರೆ ಕೇವಲ ಅರ್ಧ ವಾರ್ಷಿಕ ಪರೀಕ್ಷೆನ ನಾವು ಮೌಲ್ಯಾಂಕನ ಅಷ್ಟೇ ಮಾಡ್ತೀವಿ. ಆದ್ರೆ ವಾರ್ಷಿಕ ಪರೀಕ್ಷೆಗೆ ಬಂದ್ಬಿಟ್ರೆ ಇದೇ ಒಂದು ಎಸ್ ಎ ಟೂ ಏನಾಗ್ತದೆ, ಫೈನಲ್ ಆಗ್ತದೆ. ಇದೇ ಒಂದು ಫೈವ್ ಹಂಡ್ರೆಡ್ ಅನ್ನು ಕನ್ಸಿಡರ್ ಮಾಡ್ತೀವಿ. ಜೊತೆಗೆ F A one two three four ಏನ್ ನಡೆಸಿರ್ತೀವಿ ಅದೆಲ್ಲವನ್ನ ಎರಡ್ನೂರು ಅಂಕಗಳಿಗೆ ಪ್ರಥಮ ಭಾಷೆ ಆಗಿದ್ರೆ ಇಪ್ಪತ್ತಕ್ಕೆ, ತದನಂತರ ಎಲ್ಲವನ್ನ ದ್ವಿತೀಯ ಹಾಗೂ ತೃತೀಯ ಭಾಷೆಗಳನ್ನ ಅವೆಲ್ಲವನ್ನ ಇಪ್ಪತ್ತಕ್ಕೆ ಕನ್ವರ್ಟ್ ಮಾಡ್ಕೊಂಡು ಒಟ್ಟು ಒಂದೂರ ಇಪ್ಪತ್ತೈದು ಇಂಟರ್ನಲ್ ಅಂದ್ರೆ ಆಂತರಿಕ ಅಂಕ ಕೊಡ್ತೀವಿ. ಹೀಗೆ ಒಟ್ಟು ಏನ್ ಮಾಡ್ತೀವಿ, ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ರಿಸಲ್ಟ್ ಅನ್ನ ಕೊಟ್ಟಿರ್ತೀವಿ ನೈನ್ತ್ ತರಗತಿಗೆ ಸಂಬಂಧಿಸಿದಂತೆ. ಅದೇ ತರ ಇನ್ನು ಎಸ್ ಎಸ್ ಎಲ್ ಸಿ ನೋಡೋದಾದ್ರೆ as per K S E A B ಆ ಒಂದು ಡೇಟ್ಗಳ ಮುಖಾಂತರನೇ ವಾರ್ಷಿಕ ಪರೀಕ್ಷೆಗಳು ನಡೀತವೆ. ಮೇ ಬಿ ಮಾರ್ಚ್ ಅಲ್ಲಿ, ಮಾರ್ಚ್ ಹಾಗೂ ಏಪ್ರಿಲ್ ಅಲ್ಲಿ ಈ ಒಂದು ಪರೀಕ್ಷೆಗಳು ನಡೀತಾ ಇರುತ್ತೆ. ಮಾರ್ಚ್ ಟ್ವೆಂಟಿ ತ್ರೀ ನಂತರ ಈ ಪರೀಕ್ಷೆಗಳು ಪ್ರಾರಂಭ ಆಗ್ತವೆ. ಅದೇ ಸೇಮ್ ಫಾರ್ಮ್ಯಾಟ್ ಇರುತ್ತೆ. ಇಂಟರ್ನಲ್ ಮಾರ್ಕ್ಸ್ ಕೂಡ ಎರಡ್ ನೂರಕ್ಕೆ ನಾವು ಟ್ವೆಂಟಿ ಮಾರ್ಕ್ಸ್ ಶಾಲೆಯಲ್ಲಿ ಅದನ್ನ ಅಂಕ ಕೊಡ್ತಾರೆ. ಇನ್ನು ಬೋರ್ಡ್ ಎಕ್ಸಾಮ್ ಇರೋದ್ರಿಂದ ಪ್ರಥಮ ಭಾಷೆಗೆ ನೂರು ಹಾಗೂ ಮಿಕ್ಕಿ ಉಳಿದ ಎಲ್ಲ ವಿಷಯಗಳಿಗೆ ಎಂಬತ್ತು ಅಂಕಗಳ ವಾರ್ಷಿಕ ಪರೀಕ್ಷೆನ ತೆಗೆದುಕೊಳ್ತಾರೆ. ಸೊ ಇದಾಗಿತ್ತು ಆತ್ಮೀಯರೇ ಎಸ್ ಎ ಒನ್ ಎಕ್ಸಾಮ್ ನ ಅರ್ಧ ವಾರ್ಷಿಕ ಪರೀಕ್ಷೆನ one to fifth, six to eighth, ninth ಮತ್ತು ಟೆಂತ್ ತರಗತಿ ಯಾವ ತರ ತೆಗೆದುಕೊಳ್ಬೇಕು, ಸಿಲೆಬಸ್ ಅನ್ನು ಎಸ್ ಎಸ್ ಕವರ್ ಮಾಡ್ಕೊಳ್ಬೇಕು ಈಗಾಗಲೇ ನಿಮಗೆ ಗೊತ್ತಿರ್ತದೆ. ಇದೆಲ್ಲವನ್ನು ಹೇಳಿದ್ದು ಶೈಕ್ಷಣಿಕ ಮಾರ್ಗದರ್ಶಿಯನ್ನು ಆಧರಿಸಿ ಹಾಗೂ ಇಲಾಖೆ ಆದೇಶ ಮತ್ತು ಸುತ್ತೋಲೆಯನ್ನು ಆಧರಿಸಿ ಹೇಳಿರುವಂತದ್ದು. ಸೊ ಹೀಗೆ ಎಲ್ ಬಿ ಆಧಾರಿತವಾಗಿ ಈ ವರ್ಷ ಏನ್ ಮಾಡಿದ್ದಾರೆ ಅಂದ್ರೆ ಎಲ್ ಬಿ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಒಂದು L B A question bank ಅನ್ನು ಯೂಸ್ ಮಾಡ್ಕೊಂಡು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ತಯಾರಿಸಿಕೊಳ್ಬೇಕಾಗಿರುವಂತದ್ದು. ಸೊ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಇದನ್ನ ಅತಿ ಹೆಚ್ಚಿಗೆ ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರ್ತಕ್ಕಂತಹ ಒಂದು ಹೈ ಬಟನ್ ಕೂಡ ಪ್ರೆಸ್ ಮಾಡಿ ಹಾಗೂ ಜಕಾರ್ ಅಕಾಡೆಮಿನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.